ಮತ್ತೊಮ್ಮೆ ಬಿಜೆಪಿಗೆ ಮತ್ತದರ ನಾಯಕ ಮೋದಿಗೆ ಭಾರಿ ಮುಖಭಂಗ ಆಗಿದೆ. ಅಕ್ರಮ ನಡೆದಿದ್ದ ಅಸಂವಿಧಾನಿಕ ರೀತಿಯಲ್ಲಿದ್ದಂತಹ ಚಂಡೀಗಢ ಮೇಯರ್ ಚುನಾವಣೆಯ ಫಲಿತಾಂಶವನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಬಲವಂತದ ಸೋಲಿಗೆ ತುತ್ತಾಗಿದ್ದಂತಹ ಆಮ್ ಆದ್ಮಿ ಪಕ್ಷದ ಕುಲ್ದೀಪ್ ಕುಮಾರ್ ಅವರನ್ನ ಹೊಸ ಮೇಯರ್ ಅಂತ ಸುಪ್ರೀಂ ಕೋರ್ಟ್ ಘೋಷಣೆ ಮಾಡಿದೆ. ನಿಜವಾಗಿ ಯಾರು ಮೇಯರ್ ಆಗಿ ಅವತ್ತು ಗೆಲುವು ಸಾಧಿಸಬೇಕಾಗಿತ್ತೋ ಅದೇ ಕುಲ್ದೀಪ್ ಕುಮಾರ್ ಈಗ ಚಂಡೀಗಢ ಮೇಯರ್ ಆಗಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಿಜೆಪಿಗೆ 400 ಸೀಟ್ಗಳು ಬರುತ್ತವೆ ಅಂತ ಕೊಚ್ಚಿಕೊಳ್ಳಲಾಗ್ತಾ ಇರುವಂತಹ ಈ ಹೊತ್ತಲ್ಲಿ ಅದೇ ಬಿಜೆಪಿ ವಿಪಕ್ಷಗಳ ವಿರುದ್ಧ ಮಾಡಬಾರ್ದಂತಹ ತಂತ್ರಗಳನ್ನೆಲ್ಲ ಮಾಡ್ತಾ ಗೆಲ್ಲೋದಿಕ್ಕೆ ನೋಡ್ತಾ ಇರೋದು ವಿಪರ್ಯಾಸ ಆಗಿದೆ. ಒಂದು ನಗರದ ಮೇಯರ್ ಚುನಾವಣೆಯನ್ನ ಗೆಲ್ಲೋದಿಕ್ಕೂ ಕೂಡ ಬಿಜೆಪಿ ಅಕ್ರಮವನ್ನ ಎಸಗ್ತಾ ಇದೆ ಮತ್ತದನ್ನ ನ್ಯಾಯಾಲಯ ಕಟುವಾದಂತಹ ಶಬ್ದಗಳಲ್ಲಿ ಖಂಡಿಸಿ ತಿರಸ್ಕರಿಸಿದೆ. ಮದರ್ ಆಫ್ ಡೆಮಾಕ್ರಸಿ ಅಂತ ದೇಶವನ್ನ ವರ್ಣಿಸುವಂತಹ ಫಾದರ್ ಆಫ್ ಪವರ್ ಪಾಲಿಗೆ ಇದಕ್ಕಿಂತ ನಾಚಿಕೆಗೇಡಿನ ದಿನ ಇನ್ನೊಂದಿರ್ಲಿಕ್ಕಿಲ್ಲ. ಮೊನ್ನೆ ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿತು. ಈಗ ಚಂಡೀಗಢ ಮೇಯರ್ ಚುನಾವಣೆ ಅಸಂವಿಧಾನಿಕವಾಗಿ ನಡೆದಿದೆ ಅಂತ ಹೇಳಿದೆ. ಆದ್ರೆ ಸರ್ಕಾರದ ಕಡೆಯಿಂದ, ಬಿಜೆಪಿ ಕಡೆಯಿಂದ ಈ ಯಾವ ವಿಚಾರಕ್ಕೂ ಕೂಡ ನೈತಿಕ ಹೊಣೆ ಹೊರೋದಿಕ್ಕೆ ಯಾರೂ ಮುಂದೆ ಬರಲಿಲ್ಲ. ಇನ್ನೊಂದ್ ಕಡೆ ಈ ಯಾವ ವಿಚಾರಗಳು ಕೂಡ ಮಡಿಲ ಮೀಡಿಯಾಗಳನ್ನ ಕಾಡಿಯೇ ಇಲ್ಲ. ಬಿಜೆಪಿ ಕಡೆಯ ವ್ಯಕ್ತಿಯೇ ಆಗಿರುವಂತಹ ಅನಿಲ್ ಮಾಸಿ ಚುನಾವಣಾಧಿಕಾರಿ ಆಗೋದು, ಅಕ್ರಮ ಎಸಗೋದು, ಬಿಜೆಪಿ ಗೆಲುವಿಗೆ ನೆರವಾಗೋದು ಯಾವುದೇ ಅಡೆತಡೆ ಇಲ್ಲದೆ ನಡೆದು ಹೋಗುತ್ತೆ. ಈಗ ಆತ ಎಸಗಿದಂಥ ಅಕ್ರಮವನ್ನ ಸುಪ್ರೀಂ ಕೋರ್ಟ್ ಹಿಡಿದು ಹಾಕಿದೆ. ಆತ ಮಾಡಿದ್ದು ಜನತಂತ್ರ ವ್ಯವಸ್ಥೆಯ ಇತಿಹಾಸದಲ್ಲಿಯೇ ಘೋರ ಅಂತ ಅನ್ನಿಸುವಂಥದ್ದು. ಅದನ್ನ ಜನತಂತ್ರದ ಕಗ್ಗೊಲೆ ಅಂತಾನೆ ಸುಪ್ರೀಂ ಕೋರ್ಟ್ ಹೇಳ್ತು. ಜನತಂತ್ರದ ಹತ್ಯೆಯಾಗಲು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತು. ಇಲ್ಲಿ ಬಯಲಾಗಿರೋದು ಅನಿಲ್ ಮಾಸಿ ಎಸಗಿದಂಥ ಅಕ್ರಮ ಮಾತ್ರ ಅಲ್ಲ, ಅಕ್ರಮವೇ ನಡೆದಿಲ್ಲ ಅಂತ ಸಮರ್ಥಿಸಲು ಯತ್ನಿಸಿದಂಥ ಲೋಕತಂತ್ರದ ಕಗ್ಗೊಲೆಯಂಥ ನಡೆಯನ್ನ ಕೂಡ, ಅಂಥ ಅಕ್ರಮವನ್ನ ಸರಿ ಅಂತ ಹೇಳಿದ ಮಡಿಲ ಮೀಡಿಯಾಗಳ ಬಣ್ಣ ಕೂಡ ಇಲ್ಲಿ ಬಟಾ ಬಯಲಾಗಿದೆ. ಕ್ಯಾಮ್ರಾದಲ್ಲಿ ಎಲ್ಲವೂ ಸ್ಪಷ್ಟವಾಗಿತ್ತು, ಎಲ್ಲರೂ ನೋಡಿದ್ರು. ಅನಿಲ್ ಮಾಸಿ ಮತಪತ್ರಗಳ ಮೇಲೆ ಗುರ್ತು ಹಾಕೋದು ಎಲ್ಲರ ಕಣ್ಣಿಗೂ ಕಂಡಿತ್ತು. ಆದ್ರೆ ಅದ್ ಯಾಕೆ ಈ ಮಡಿಲ ಮೀಡಿಯಾಗಳ ಕಣ್ಣಿಗೆ ಕಾಣೋದಿಲ್ಲ? ಇಂಥದನ್ನೆಲ್ಲ ಮಾಡಬಾರ್ದು ಅಂತಾಗ್ಲಿ, ಯಾಕೆ ಮಾಡ್ಲಾಯ್ತು ಅಂತಾಗ್ಲಿ ಅವು ಹೇಳೋದಿಕ್ಕೂ ಹೋಗೋದಿಲ್ಲ, ಕೇಳೋದೂ ಇಲ್ಲ. ಆ ಬಗ್ಗೆ ಸ್ಪೆಷಲ್ ಸ್ಟೋರಿ, ಡಿಬೇಟ್, ಬೊಬ್ಬೆ, ಆರ್ಭಟ ಯಾವುದೂ ಇಲ್ಲ. ಎಲ್ಲ ಭಟ್ಟಂಗೆ ಆಂಕರ್ಗಳ ಬಾಯಿಗೂ ಬೀಗ ಬಿದ್ದಿದೆ. ಈಗ ವಿಪಕ್ಷಗಳಿಗೆ ಪ್ರಶ್ನೆ ಕೇಳೋದಿಕ್ಕೆ ಭಾರಿ ದೊಡ್ಡ ಪೋಸ್ ಕೊಟ್ಕೊಂಡು ಹೋಗುವಂತ ಈ ಮಡಿಲ ಮೀಡಿಯಾ ಪತ್ರಕರ್ತರಿಗೆ ಈಗ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಯಾಕಾಗೋದಿಲ್ಲ? ಬಿಜೆಪಿ ಕಡೆಯವನಾಗಿದ್ದಂತಹ ಚುನಾವಣಾಧಿಕಾರಿ ಅನಿಲ್ ಮಾಸಿ ಅಸಿಂಧು ಅಂತ ಹೇಳಿದಂತಹ ವಿಪಕ್ಷಗಳ 8 ಮತಪತ್ರಗಳನ್ನ ಸುಪ್ರೀಂ ಕೋರ್ಟ್ ಸಿಂಧು ಅಂತ ಹೇಳಿದೆ. ವಿಡಿಯೋದಲ್ಲಿ ಅನಿಲ್ ಮಾಸಿ ಮಾಡ್ತಾ ಇರೋದು ಏನು ಅನ್ನೋದು ಸ್ಪಷ್ಟವಾಗಿತ್ತು. ಆದ್ರೆ ಮಡಿಲ ಮೀಡಿಯಾಗಳು ಮಾತ್ರ ಅಕ್ರಮವೆಸಗಿದವನ ರಕ್ಷಣೆಗೆ ನಿಂತಿದ್ವು. ಪತ್ರಕರ್ತರಿಂದ ತಪ್ಪುಗಳಾಗೋದಿಲ್ಲ ಅಂತ ಅಲ್ಲ, ಆಗತ್ವೆ. ಆದ್ರೆ ಅನಿಲ್ ಮಾಸಿ ವಿಚಾರದಲ್ಲಿ ಈ ಮಡಿಲ ಮೀಡಿಯಾಗಳು ಎಸಗಿರುವಂತಹ ಪ್ರಮಾದಕ್ಕೆ ಸಮರ್ಥನೆ ಇಲ್ಲ. ಚುನಾವಣಾ ಅಕ್ರಮವನ್ನ ಮರೆಮಾಚುವಂತಹ ಕಸರತ್ತು, ತಪ್ಪಲ್ಲ ಅಂತ ಪ್ರತಿಪಾದಿಸುವಂತಹ ಕಸರತ್ತಿನಲ್ಲಿ ಮಡಿಲ ಮೀಡಿಯಾ ಪತ್ರಕರ್ತರು ಬಿದ್ದಿದ್ರು, ವಿರೂಪಗೊಳಿಸಿಲ್ಲ ಅಂತ ವಾದ ಮಾಡಿದ್ರು. ಅದರಿಂದಾಗಿ ಅವರಿಗೆ ಮೋದಿಯ ಶಹಬಾಸ್ಗಿರಿ ಸಿಗಬಹುದೇನೋ.
ಪತ್ರಕರ್ತರಾಗೋದು ಪ್ರಧಾನಿ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋದಿಕ್ಕಲ್ಲ, ಬದಲಾಗಿ ಪ್ರಧಾನಿ ಅವರಿಗೆ ಮುಖಾಮುಖಿಯಾಗಿ ಅವರನ್ನ ಪ್ರಶ್ನೆ ಮಾಡೋದಿಕ್ಕೆ. ಆದ್ರೆ ಬಹಳಷ್ಟು ಪತ್ರಕರ್ತರು ಪತ್ರಿಕಾ ಧರ್ಮವನ್ನ ಬಿಟ್ಟು ಯಾವತ್ತೋ ದಲ್ಲಾಳಿಗಳಾಗ್ಬಿಟ್ಟಿದ್ದಾರೆ. ಹಾಗಿದ್ದು ತಾವು ಪತ್ರಿಕೋದ್ಯಮವನ್ನೇ ಮಾಡ್ತಾ ಇರುವಂತಹ ಭ್ರಮೆಯಲ್ಲಿದ್ದಾರೆ. 2014ರ ನಂತರ ಈ ದೇಶದಲ್ಲಿ ಪತ್ರಿಕಾ ವೃತ್ತಿ ಎಲ್ಲಿಗೆ ಬಂದಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ದಲ್ಲಾಳಿಗಳಂಥ ಪತ್ರಕರ್ತರು ರಾಮ ಮಂದಿರವನ್ನ 1000 ವರ್ಷ ಬಾಳಿಕೆ ಬರುವಂತೆ ಕಟ್ಟಲಾಗಿದೆ ಅಂತ ಮಾತ್ರ ಬರ್ದ್ಕೊಂಡು ಕೂತಿರ್ತಾರೆ. ಅಂಥವರು ಪತ್ರಿಕಾ ಧರ್ಮವನ್ನ ಯಾವತ್ತೂ ಮುಗಿಸಾಕ್ಬಿಟ್ಟಿದ್ದಾರೆ. ಮಡಿಲ ಮೀಡಿಯಾದಲ್ಲಿ ಪತ್ರಕರ್ತರು ರೂಪುಗೊಳ್ಳಲು ಸಾಧ್ಯ ಇಲ್ಲ, ಅಥವಾ ನಿಜವಾದ ಪತ್ರಕರ್ತರಾಗಿರುವವರು ಅಲ್ಲಿ ಬಾಳೋದಿಕ್ಕಾಗಲ್ಲ. ಅನಿಲ್ ಮಾಸಿ ರಕ್ಷಣೆಗಾಗಿ ಯಾವ್ಯಾವ ಪತ್ರಕರ್ತರು ಒದ್ದಾಡಿದಾರೋ ಅಂಥವರು ಸರ್ಕಾರದ ವಿರುದ್ಧ ಪ್ರಶ್ನೆ ಎತ್ತಲಾರರು, ಸತ್ಯವನ್ನ ಹೊರಗೆ ತರಲಾರರು. ಮಡಿಲ ಮೀಡಿಯಾಗಳ ಕಾರ್ಯಕ್ರಮಗಳನ್ನ ನೋಡಿದ್ರೆ ಅವು ಬಿಜೆಪಿಯ ತಪ್ಪುಗಳ ಬಗ್ಗೆ ಮಾತನಾಡ್ತವ, ಪ್ರಧಾನಿಯನ್ನ ಪ್ರಶ್ನೆ ಕೇಳ್ತವ? ಖಂಡಿತ ಇಲ್ಲ. ಮಾಸಿ ಕ್ಯಾಮ್ರಾಗಳ ಎದುರಲ್ಲಿಯೇ ಅಕ್ರಮ ಎಸಗುವಂತಹ ದುಸ್ಸಾಹಸ ಮಾಡಿದ್ರೂ ಕೂಡ ಮಡಿಲ ಮೀಡಿಯಾಗಳು ಅದ್ರ ಬಗ್ಗೆ ಕಣ್ಣು ಮುಚ್ಕೊಂಡು ಇತರರಿಗೂ ಅದನ್ನ ಬೇರೆ ರೀತಿಯಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಟ್ಟರು. ಈಗ ಆತ ಅಸಿಂಧು ಅಂತ ಹೇಳಿದಂತಹ ಮತಪತ್ರಗಳನ್ನೇ ಸುಪ್ರೀಂ ಕೋರ್ಟ್ ಮಾನ್ಯ ಮಾಡಿದೆ. ಅದರ ಆಧಾರದಲ್ಲಿ ಹೊಸ ಮೇಯರ್ ಘೋಷಣೆಯಾಗಿದೆ. ಇಲ್ಲಿ ಬಿಜೆಪಿಗಾಗಿ ಅಕ್ರಮ ಎಸಗಿದಂಥ ಅನಿಲ್ ಮಾಸಿ ಒಬ್ಬಂಟಿಯಾಗಿರ್ಲಿಲ್ಲ. ಆತನನ್ನ ಬಚಾವ್ ಮಾಡೋದಿಕ್ಕೆ ದೇಶದ ಪ್ರತಿಷ್ಠಿತ ವಕೀಲ ಮುಕುಲ್ ರೋಹಟ್ಗಿನೇ ಇದ್ರು. ಆಮ್ ಆದ್ಮಿ ಪಕ್ಷ ಹೇಳ್ತಾ ಇರುವಂತೆ ಅನಿಲ್ ಮಾಸಿ ಕಡೆಗೆ ಇಡೀ ಕೇಂದ್ರ ಸರ್ಕಾರನೇ ಇತ್ತು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕೂಡ ಇದ್ರು. ದೇಶದ ಅತಿ ದೊಡ್ಡ ವಕೀಲ, ಮೋದಿ ಸರ್ಕಾರದ ಈ ಮುಂಚಿನ ಅವಧಿಯಲ್ಲಿ ಅಟಾರ್ನಿ ಜನರಲ್ ಆಗಿದ್ದಂತಹ ರೋಹಟ್ಗಿ ಇದ್ರು. ಅಂದ್ರೆ ಪೂರ್ತಿ ಸರ್ಕಾರನೇ ಮಾಸಿ ಕಡೆ ನಿಂತಿತ್ತು. ವಿಷಯ ಮೇಯರ್ ಚುನಾವಣೆಯದ್ದಾಗಿತ್ತು. ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋದು ಸ್ಪಷ್ಟ ಆಗಿತ್ತು. ಇದರ ವಿಚಾರಣೆ ವೇಳೆಯಲ್ಲಿ ಐತಿಹಾಸಿಕ ವಿದ್ಯಮಾನಕ್ಕೆ ಸುಪ್ರೀಂ ಕೋರ್ಟ್ ಸಾಕ್ಷಿ ಆಯಿತು. ವಿಚಾರಣೆ ವೇಳೆಯೇ ಮತಪತ್ರಗಳ ಮರು ಎಣಿಕೆ ನಡೆಯಿತು. ನ್ಯಾಯಾಧೀಶರೇ ಫಲಿತಾಂಶವನ್ನ ಘೋಷಿಸಿದ್ರು. ಕುಲ್ದೀಪ್ ಕುಮಾರ್ ಅವರನ್ನ ಮೇಯರ್ ಅಂತ ಘೋಷಣೆ ಮಾಡಲಾಯಿತು. ತೀರ್ಪಿಗೆ ಮುನ್ನವೇ ಸೋಮವಾರವೇ ಬಿಜೆಪಿಯ ಮನೋಜ್ ಸೋಂಕರ್ ಮೇಯರ್ ಹುದ್ದೆಗೆ ರಾಜೀನಾಮೆಯನ್ನ ನೀಡಿದ್ರು. ಆ ನಡುವೆನೆ ಆಮ್ ಆದ್ಮಿ ಪಾರ್ಟಿಯ ಮೂವರು ಬಿಜೆಪಿಗೆ ವಲಸೆ ಹೋಗಿದ್ರು. ಕುದುರೆ ವ್ಯಾಪಾರ ನಡೆದಿರೋದು ಸ್ಪಷ್ಟ ಆಗಿತ್ತು. ಮರು ಚುನಾವಣೆ ನಡೆದ್ರೆ ತಾನೆ ಗೆಲ್ಲೋದಿಕ್ಕೆ ಬಿಜೆಪಿ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿತ್ತು. ಆದ್ರೆ ಅಂಥ ಸಂದರ್ಭನೇ ಬರಲಿಲ್ಲ. ಹೊಸದಾಗಿ ಚುನಾವಣೆ ನಡೆಸಬೇಕು ಅನ್ನೋಂಥ ಬಿಜೆಪಿ ಮನವಿಯನ್ನ ತಿರಸ್ಕರಿಸಿದಂತಹ ಕೋರ್ಟ್ ಅನರ್ಹಗೊಳಿಸಲಾಗಿದ್ದಂಥ 8 ಮತಗಳನ್ನ ಸೇರಿಸಿ ಮತ ಎಣಿಕೆಗೆ ಸೂಚಿಸಿತು. ಅಸಿಂಧು ಅಂತ ಹೇಳಲಾಗಿದ್ದಂಥ ಮತಗಳ ಎಣಿಕೆ ಮಾಡೋದ್ರೊಂದಿಗೆ ಮೇಯರ್ ಘೋಷಣೆಯಾಯಿತು. ಮೇಯರ್ ಚುನಾವಣೆಯಲ್ಲಿಯೇ ಬಿಜೆಪಿ ಈ ಮಟ್ಟಿಗೆ ಅಕ್ರಮ ಎಸಗಬಲ್ಲದು ಅನ್ನೋದಾದ್ರೆ ಬಾಕಿ ಚುನಾವಣೆಯಲ್ಲಿ ಏನಾದೀತು ಅನ್ನೋದು ನಿಜಕ್ಕೂ ಆತಂಕಕಾರಿಯಾಗಿದೆ. 36 ಮತಗಳ ಚುನಾವಣೆಯಲ್ಲಿ ಈ ರೀತಿ ಆದ್ರೆ ಇನ್ನು ಇತರ ಚುನಾವಣೆಗಳಲ್ಲಿ ಏನೇನೆಲ್ಲ ಆಗಬಹುದು? ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಾರ್ಟಿ 20 ಮತಗಳೊಂದಿಗೆ ಬಹುಮತವನ್ನ ಹೊಂದಿದ್ವು. ಆದ್ರೆ ವಿಪಕ್ಷಗಳ 8 ಮತಪತ್ರಗಳನ್ನ ಅಸಿಂಧುಗೊಳಿಸಿ 16 ಮತಗಳಿದ್ದಂತಹ ಬಿಜೆಪಿ ಅಭ್ಯರ್ಥಿ ಗೆದ್ದಿರೋದಾಗಿ ಘೋಷಣೆ ಮಾಡಲಾಗಿತ್ತು.
ತಮಾಷೆ ಅಂದ್ರೆ ಅಸಿಂಧುವಾದ ಮತಪತ್ರಗಳು ವಿಪಕ್ಷಗಳದ್ದು ಮಾತ್ರವಾಗಿದ್ವೇ ಹೊರತು ಬಿಜೆಪಿಯ ಯಾವ ಮತಪತ್ರವೂ ಕೂಡ ಅನರ್ಹಗೊಂಡಿರಲಿಲ್ಲ. ಅವತ್ತು ಮೇಯರ್ ಆಗಿ ಬಿಜೆಪಿ ಅಭ್ಯರ್ಥಿ ಘೋಷಣೆಯಾದಾಗ ಬಿಜೆಪಿ ಸಂಭ್ರಮ ಪಟ್ಟಿತ್ತು. ಜೆಪಿ ನಡ್ಡಾ ವಿಪಕ್ಷ ಮೈತ್ರಿಕೂಟವನ್ನ ಗೇಲಿ ಮಾಡಿದ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದಲ್ಲಿನ ಬಿಜೆಪಿ ಯಶಸ್ಸಿನ ಬಗ್ಗೆ ನಡ್ಡಾ ಮತ್ತೊಮ್ಮೆ ಮಾತನಾಡಿದ್ರು. ಬಿಜೆಪಿ ಎದುರು ವಿಪಕ್ಷಗಳಿಗೆ ಸೋಲಾಗಿರೋದನ್ನ ಭಾರಿ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ತಾವು ಮೇಯರ್ ಚುನಾವಣೆಯನ್ನ ಗೆದ್ದಿರೋದು ಹೇಗೆ ಅನ್ನುವಂಥ ವಿಚಾರ ಇವರೆಲ್ಲರಿಗೂ ಗೊತ್ತೇ ಇತ್ತಲ್ವಾ? ಕಡೆಗೂ ಪ್ರಜಾಪ್ರಭುತ್ವದ ಹತ್ಯೆಯಾಗೋದನ್ನ ಸುಪ್ರೀಂ ಕೋರ್ಟ್ ತಡೆದಿದೆ. ಸ್ವಾಯತ್ತ ಸಂಸ್ಥೆಗಳೆಲ್ಲವೂ ಒಟ್ಟಾಗಿ ಪ್ರಜಾತಂತ್ರಕ್ಕೆ ಮಾರಕವಾಗಿರುವಂತಹ ಸಂದರ್ಭಗಳನ್ನ ಇದೇ ರೀತಿಯಲ್ಲಿ ಎದುರಿಸಿ ಪ್ರಜಾಸತ್ತತೆಯನ್ನ ಉಳಿಸಬೇಕಾಗಿದೆ. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ನ್ಯಾಯವಾಗಿ ಗೆಲ್ಲಲೇಬೇಕಾಗಿದ್ದಂತಹ ಅಭ್ಯರ್ಥಿನೇ ಈಗ ಮೇಯರ್ ಆಗಿ ಘೋಷಣೆಯಾಗಿರೋದು ಪ್ರಜಾತಂತ್ರದ ಅತಿ ದೊಡ್ಡ ಗೆಲುವಿದು. ಮತ್ತದು ಪ್ರಜಾಸತ್ತೆಯ ಉಳಿವಿಗಾಗಿ ಸುಪ್ರೀಂ ಕೋರ್ಟ್ ವಿಳಂಬಕ್ಕೆ ಎಡೆ ಇಲ್ಲದಂತೆ ಕಾರ್ಯಪ್ರವೃತ್ತವಾದಂತಹ ಅತಿ ಮುಖ್ಯ ವಿದ್ಯಮಾನದ ಫಲ. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ ಅವರು ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು. ಸುಪ್ರೀಂ ಕೋರ್ಟಿನ ಈ ಐತಿಹಾಸಿಕ ತೀರ್ಪು ಮದರ್ ಆಫ್ ಡೆಮಾಕ್ರಸಿಯ ಮಾನ ಉಳಿಸಿದೆ ಅಂತ ಅವರು ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿತ್ತು. ಆದ್ರೆ ಅವರಿಂದ ಈವರೆಗೆ ಯಾವುದೇ ಪ್ರತಿಕ್ರಿಯೆ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಯಾಕೆ? ದೇಶದ ಯಾವ್ಯಾವುದೋ ವಿಚಾರಗಳ ಬಗ್ಗೆ ಕೂಡಲೇ ಪ್ರತಿಕ್ರಿಯೆ ನೀಡುವಂತಹ ಪ್ರಧಾನಿ ಹಾಗೂ ಅಮಿತ್ ಶಾ ಈ ಬಗ್ಗೆ ಯಾಕೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.